ಇದು ನೀವು ಇನ್ನೊಬ್ರು ಸಿಕ್ಕಲ್ರಿ ಹೇಳ್ಬೇಕು. ಈಗ ನಾಳೆ ಇವತ್ತಿಂದ ಕಡ್ಡಾಯವಾಗಿ ನಮ್ಮ ಕಾರ್ಯಕ್ರಮ ಲೈವ್ ಇರುತ್ತೆ, ಎಲ್ಲರೂ ಶೇರ್ ಮಾಡ್ಬೇಕು. ಅಲ್ಲ, ಅದ್ರಾಗ ಬೇಡ ಸರ್, ನೀವು ನೀವು ಕೊಡ್ತಿರ್ಲಿಲ್ಲ. ಏ ಅದ್ರಾಗ ಬೇಡ. ಕಾರ್ಯಕ್ರಮದ ಇದ್ರದ್ದು ಪ್ಲಸ್ ಆಮೇಲೆ ನಿಮ್ದೊಂದು ಸೇವಾ ಸಮಿತಿ ಅಂತ ಮಾಡ್ರಲ್ರಿ, ಎಲ್ಲರ ಕಡೆ I D card ಹಾಕ್ಯಾರಲ್ಲ, ಆ ಸೇವಾ ಸಮಿತಿ ಮಂದಿನೂ ಸ್ವಲ್ಪ ಶೇರ್ ಮಾಡ್ಬೇಕು. ಅದಕ್ಕೆ ಈಗ ನೀವೆಲ್ಲರೂ ಒಂದೇ ಕಡೆ ಕೊಡ್ತಿರಲ್ಲ, ಕೂಡ್ದಾಗ ವೆಂಕಟೇಶ್ ಸರ್ ಸ್ವಲ್ಪ ಮಾತಾಡಿ. ಅದು ನಮ್ದು ಈಗ ಎಲೆಕ್ಷನ್ ಹೋದವನಲ್ರಿ, ಈ ಸರಿ ಎಕ್ಸಿಕ್ಯೂಟಿವ್ ಕಮಿಟಿ ಇದನ್ನ ಪ್ರಚಾರ ಮಾಡಕ್ ಹೋದಾಗ ನೀವು ಅಧ್ಯಕ್ಷರಾಗ್ಬಿಡ್ರಿ ಎಲ್ಲ ತಾಲೂಕಿನಾಗ.
ಸಿ ಪಾಟೀಲ್ ಸಾಹೇಬ್ರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಈ ಆಗಮಿಸಿದಂತ ಸಹದೇವಾನಂದಗಿರಿ ಸ್ವಾಮೀಜಿಗಳಲ್ಲಿ ಎಲ್ಲ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಅವರನ್ನ ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಅವ್ರ ಜೊತೆ ಬಂದಂತ ಎಲ್ಲ ಸಾಧು ಸಂತರು ವೇದಿಕೆ ಮೇಲೆ ಆಸೀನರಾಗಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತು ಸಿ ಸಿ ಪಾಟೀಲ್ ಸರ್ ನಮ್ಗೆಲ್ಲ ಬೆನ್ನೆಲುಬಾಗಿ ನಿಂತು ತನು ಮನ ಧನದಿಂದ ಸಹಾಯ ಮಾಡಿ ಕಾರ್ಯಕ್ರಮಕ್ಕೆ ಗಟ್ಟಿಯಾಗಿ ನಿಂತಿದ್ದಾರೆ. ಏನೇ ಎಡರು ತಡರು ಬಂದ್ರೆ ನಾನು ಜೊತೆಯಾಗಿರ್ತೀನಿ ಅಂತ ಹೇಳಿದಾರೆ. ಅಂತ ನಮ್ಮ ಈ ಹಿಂದೂ ಸಂಸ್ಕೃತಿಯ ಸಾಕಷ್ಟು ಬೆನ್ನೆಲುಬಾಗಿ ನಿಲ್ತಕ್ಕಂತ, ಸಹಾಯ ಮಾಡ್ತಕ್ಕಂತ ಸಿ ಸಿ ಪಾಟೀಲ್ ಸರ್ನ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲೆ ನಮ್ಮ ಅಧ್ಯಕ್ಷರಾದಂತ ಈ ಸಮಿತಿಯ ಅಧ್ಯಕ್ಷರಾದಂತ ಕಿರಣ್ ಬೊಮ್ಮ ಅವರು ಯಾವುದೇ ಒಂದು ಕೆಲಸ ಮಾಡತಕ್ಕಂತ ಸಂದರ್ಭಗಳಲ್ಲಿ ಕಿರಣ್ ಅವರು ಯಾರು ಕಡಿಮೆ ಮಾಡಬೇಡ್ರಿ, ಏನಾದ್ರೂ ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲದಕ್ಕೂ ಮುಂಚೂಣಿಯನ್ನು ನಿಂತು ಎಲ್ಲರನ್ನು ಹುರುಪು ಮಾಡಿ ಎಲ್ಲರ ಜೊತೆ ಕೆಲಸ ಕಾರ್ಯಗಳನ್ನ ಮಾಡಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಎಲ್ಲ ಅವರ ತಂಡ ನಾವೆಲ್ಲರೂ ಸೇರಿ ಒಂದು ತಿಂಗಳಿಂದ ಸರಿ ಸತತ ಪ್ರಯತ್ನ ಮಾಡಿದಂತ ಅವರು ಮತ್ತು ಅವ್ರ ಜೊತೆ ಎಲ್ಲ ನಾವೆಲ್ಲ ಸಮಿತಿಯ ಸದಸ್ಯರು, ನಮ್ಮ ವೆಂಕಟೇಶ್ ಕುಲಕರ್ಣಿ ಅವರು ಆದಾಗ ಅವ್ರು ನಮ್ಮ ಮತ್ ಮತ್ತೆ ಅವ್ರ ಇವ್ರ ಹೆಸರು ಹೇಳಿದ್ರೆ ಬಹಳಷ್ಟು ಜನ ಅದಾರ, ಗೋಪಾಲ್ ದೇವರು ಎಲ್ಲ ಎಲ್ಲ ಸರ್ವ ಸದಸ್ಯರು, ಶಿವನಗೌಡರು ಎಲ್ಲರನ್ನು ಎಲ್ಲ ಹಾಗೂ ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು, ವಿಶೇಷವಾಗಿ ಮಾನವೀಯರು ಮತ್ತು ಪ್ರೀತಿಯವರು, ಅವರು ಓಣಿ ಓಣಿ ಅಡ್ಡಾಡಿ ಸಿ ಸಿ ಪಾಟೀಲ್ ಸಾಹೇಬ್ರು ಚಾಲೆಂಜ್ ಮಾಡಿದ್ರು. ಗದಗ್ನ್ಯಾಗ ನೀವು ಯಾವಾಗಲೂ ಸಹಿತ ಮೂರು ಸಾವಿರ ಬಾಳ ಅಂದ್ರೆ ಎರಡ್ ಸಾವಿರ ಮೂರ್ ಸಾವಿರ ಮಂದಿ ಕುಡುದು ಬಹಳ ಕಷ್ಟ ಐತೆ ಅಂತ ಹೇಳಿ ಸಮಿತಿಯವ್ರು ಹೇಳಿದ್ರು. ಅವಾಗ ಅದನ್ನ ಎಲ್ಲರೂ ಸಹಿತ ಮಹಿಳೆಯರು ನಾವು ಗದಗಿನಲ್ಲಿ ಎಲ್ಲಾ ಹಿಂದೂ ಸಂಸ್ಕೃತಿಗೆ ಬೆನ್ನೆಲುಬಾಗಿ ನಿಂದಿರ್ತೀವಿ ಅಂತ ಹೇಳಿ ತಮ್ಮೆಲ್ಲರೂ ಏನು ಸಹಸ್ರ ಸಹಸ್ರ ಸಂಖ್ಯೆಯಿಂದ ಬಂದಂತ ಎಲ್ಲ ತಾಯಂದಿರಲ್ಲಿ ತುಂಬಾ ಹೊತ್ಕೊಂಡ್ ಬಂದಂತ ತಾಯಂದಿರಲ್ಲಿ ಸಾಷ್ಟಾಂಗ ನಮಸ್ಕಾರಗಳು ಮಾಡಿ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಿದ್ದೇನೆ. ನಮ್ಮ ಉಮೇಶ್ ಗೌಡರು ಇದ್ದಾರೆ ವೇದಿಕೆ ಮೇಲೆ, ನಮ್ಮ ರಾಜು ಅವರಿದ್ದಾರೆ, ನಮ್ಮ ಸೂಟಿ ಅವರಿದ್ದಾರೆ, ಬೊಮ್ಮನಹಳ್ಳಿ ಅವರಿದ್ದಾರೆ, ಅವ್ರವ್ರಲ್ಲಾರ್ದೆ ಮತ್ತೆ ಯಾರಾದ್ರೂ ಬಿಟ್ಟಿದ್ರ ಆ, ನಮ್ಮ ಬಸವರಾಜ್ ಇದ್ದಾರೆ, ಅನೇಕ ಜನ ಗುಂಜಿಕರ್ ಇದ್ದಾರೆ, ಎಲ್ಲರೂ ಅನೇಕ ಜನ ಅದ್ರ ಬಹಳಷ್ಟು ಸಾಕಷ್ಟು ಜನ ಅದ್ರಿ. ದಯವಿಟ್ಟು ಯಾರಾದ್ರೂ ನಮ್ಮ ಕಡ್ಲಿಕೊಪ್ಪ ಅವರಿದ್ದಾರೆ, ಸಾಕಷ್ಟು ಜನ ಇಲ್ಲಿ ನಮ್ಮ ಸಮಿತಿಯ ಸದಸ್ಯರು ಅವಿನಾಶ್ ಅವರಾಗಿರ್ಬೋದು, ಮದರಿ ಮಠ ಅವರಾಗಿರ್ಬೋದು, ಇನ್ನೂ ಅನೇಕ ಜನ ಇದ್ದಾರೆ. ದಯವಿಟ್ಟು ಒಂದ್ ಸ್ವಲ್ಪ ಜನ ಹಿಂದ್ ಕುಂತಿದ್ರೆ, ಒಂದ್ ಸ್ವಲ್ಪ ಮುಂದ್ ಕುಂತಿದ್ರೆ ಮತ್ತೆ ಕಬಾಡಿ ಅವರು ಹಾಗೂ ಎಲ್ಲ ಸರ್ವ ಸದಸ್ಯರು ಹಾಗೂ ವಿಶೇಷವಾಗಿ ಇದಕ್ಕೆ ಬೆಂಬಲವನ್ನು ಕೊಟ್ಟಂತ ಪತ್ರಿಕಾ ಮಾಧ್ಯಮದವರು ತಾವೆಲ್ಲ ಸಹಿತ ನಮ್ಮ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಅನೇಕ ಇದು ಪ್ರಚಾರ ಮಾಡಿದಂತ.
Media media.